ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ನಾನು ಮಾಡ್ತಾ ಇರೋದು ಉತ್ತರ ಕರ್ನಾಟಕದ ವೆರಿ ಸ್ಪೆಷಲ್ ಆಗಿರುವಂತಹ ವಿಧ ವಿಧವಾದ ಚಟ್ನಿಗಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ರೈಸ್ ಜೊತೆ ಮತ್ತು ಚಪಾತಿ, ರೋಟಿ ಜೊತೆ ಇದನ್ನು ಹಂಚ್ಕೊಂಡು ತಿನ್ನಲಿಕ್ಕೆ ಯಾವಾಗಲೂ ಕಾಯಮಾಗಿ ಇದನ್ನು ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಈಗ ಎಳ್ಳಮಾಸಿ ಅಂತ ಬಂದೈತಲ್ಲ,
ಹಿಂಗೆ ಈ ರೀತಿಯಾದ ವಿಧ ವಿಧವಾದ ಚಟ್ನಿ ಮಾಡ್ಕೊತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೇಂಗಾ ಚಟ್ನಿ ಮಾಡೋಣ. ಶೇಂಗಾ ಚಟ್ನಿಗೆ ನಾನು ಒಂದು ಕಪ್ನಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಂಡ್ರೆ ಸಾಕು. ಶೇಂಗಾ ಸ್ವಲ್ಪ ಓಪನ್ನಾಗಿ ಸಿಳ್ಳಿ ಚಟ್ಪಟ ಅಂತದಲ್ಲ, ಅಲ್ಲಿವರೆಗೂ ಇದು ಹುರ್ಕೊಂಡ್ರೆ ಇದನ್ನು ಸ್ಟಾಪ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ನಾನು ಈಗ ನಾನು ಗುರೆಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಚ್ಚೆಳ್ಳು ಅಂತಲೇ ಕರೀತಾರೆ. ಇದನ್ನು ಟೂ ಫಿಫ್ಟಿ ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರಿಯುವಾಗ ಸಣ್ಣಾಗಿ ಇಟ್ಕೊಂಡೆ ಹುರಿಕೊಳ್ಳಿ, ಯಾಕಂದರೆ ಇವು ಜಲ್ದಿ ಚಟ್ಪಟ ಅಂತ ಸಿಡಿದು ಮನೆ ತುಂಬ ಎಲ್ಲ ಹರಡೋಗುತ್ತೆ. ಹಾಗಾಗಿ ಮೇಲ್ಗಡೆ ಸ್ವಲ್ಪ ಪ್ಲೇಟನ್ನು ಮುಚ್ಚಿ ಹುರ್ಕೊಳ್ಳಿ. ಇದು ನೋಡಲಿಕ್ಕೆ ಜ ಮೊದಲಿಗೆ ಪೂರ್ತಿಯಾಗಿ ಕಪ್ಪಾಗಿರುತ್ತೆ ಅಲ್ಲ, ಅದಾದಮೇಲೆ ನಾವು ಹುರ್ಕೊಂಡ್ಮೇಲೆ ಸ್ವಲ್ಪ ಬ್ರೌನಿಶ್ ಬರುತ್ತೆ. ನಾವು ಇದನ್ನು ಹುರ್ಕೊಳ್ಳೋದನ್ನ ಸ್ಟಾಪ್ ಮಾಡಿ ಇದನ್ನು ತಗೊಂಡ್ಬಿಡೋದು. ನೆಕ್ಸ್ಟು ನಾನು ಅಗಸ್ತಿಯನ್ನು ಹುರ್ಕೊಳ್ತಾ ಇದ್ದೀನಿ ಚಟ್ನಿ ಮಾಡಲಿಕ್ಕೆ. ಇದನ್ನು ಕೂಡ ಟೂ ಹಂಡ್ರೆಡ್ ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದು ಕೂಡ ಮನೆ ತುಂಬ ಹರಡುತ್ತೆ ಹುರಿಯುವಾಗ. ಆದಷ್ಟು ಇದು ಮೇಲ್ಗಡೆ ಮುಚ್ಚಳವನ್ನು ಮುಚ್ಚಿಬಿಟ್ಟು ನೀವು ಯಾವಾಗ ಸಣ್ಣಾಗಿ ಚಟ್ಪಟ ಅಂತ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು ಸ್ವಲ್ಪ ಹುರ್ಕೊಳ್ಳಿ. ನೆಕ್ಸ್ಟ್ ಇವಾಗ ಕೊಬ್ಬರಿ ಚಟ್ನಿ ಮಾಡಲಿಕ್ಕೆ ಒಣ ಕೊಬ್ಬರಿಯನ್ನು ನಾನು ಸಣ್ಣಾಗಿ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಬಿಸಿ ಮಾಡೋ ಅವಶ್ಯ ಇಲ್ಲ. ಹೇಗಿದ್ದರೂ ಈ ಬಾಳಿಗೆ ಬಿಸಿ ಇರುತ್ತಲ್ಲ, ಅದರಲ್ಲಿ ಇದನ್ನು ಹಾಕಿ ಅಷ್ಟರಲ್ಲೇ ಮಿಕ್ಕದ್ದನ್ನು ಚಟ್ನಿನ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಚಟ್ನಿಗಳಿಗೆ ಏನೇನು ಬೇಕು ಅನ್ನೋದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಅಚ್ಚ ಖಾರದ ಪುಡಿ. ಈಗ ಶೇಂಗಾನ ಮೇಲ್ಗಡೆ ಸಿಪ್ಪೆನ ತೆಗೆದು ಅದನ್ನು ಸ್ವಚ್ಛವಾಗಿ ಇಟ್ಕೊಂಡು ಬೇಳೆನ ಮಾಡ್ಕೊಳ್ಳೋಣ ರೆಡಿ. ಇದನ್ನು ಮರದಲ್ಲಿ ಕೇರಿಬಿಟ್ಟು ಸ್ವಚ್ಛವಾಗಿ ನಾವು ಬೇಳೆ ಮಾಡ್ಕೊಳ್ಳೋಣ. ಈಗ ಮಿಕ್ಸರ್ ಜಾರಿಗೆ ಹಾಕಿ ನಾನು ಒಂದು ಸಾರಿ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಬರೀ ಶೇಂಗಾ ಮಾತ್ರ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಮೇಲೆ ಅದೇ ಜಾರಿಗೆ ಎರಡು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒನ್ ಟೀ ಸ್ಪೂನ್ ಜೀರಿಗೆ, ಒನ್ ಟೀ ಸ್ಪೂನ್ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದೇ ಶೇಂಗಾ ಪುಡಿ ಮಾಡಿರ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಾರಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಒಟ್ಟಿಗೆ ಗ್ರೈಂಡ್ ಮಾಡಿದರೆ ಶೇಂಗಾ ಸ್ವಲ್ಪ ಜಲ್ದಿ ಮಿಜ್ಜಗಾಗುತ್ತೆ, ಮೆತ್ತಗಾಗುತ್ತೆ. ಹಾಗಾಗಿ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸಕ್ಕರೆ ಮತ್ತು ಉಪ್ಪನ್ನು ಸೇರಿಸಿ ಕೊನೆಯದಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಮಿಕ್ಸರ್ ತಿರುಗಿಸುವಾಗ ನೋಡಿ ಸ್ವಲ್ಪ ಸ್ವಲ್ಪ ಹಿಂಗೆ ಬಿಟ್ಬಿಟ್ಟು ತಿರುಗಿಸ್ಬೇಕು, ಪೂರ್ತಿಯಾಗಿ ಸ್ಟಾರ್ಟ್ ಮಾಡಿ ಬಿಡಬಾರ್ದು ಈ ಶೇಂಗಾ ಚಟ್ನಿ ಮಾಡುವಾಗ. ನೋಡಿ ಈ ಥರ ಕಾಳು ಕಾಳು ಥರ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ. ನೀವು ಮದುವೆ ಊಟದಲ್ಲಿ ನೋಡಿರ್ಬೋದು ಈ ಥರ ಶೇಂಗಾ ಚಟ್ನಿನ ಹಾಕಿರ್ತಾರಲ್ಲ, ತುಂಬ ರುಚಿ ಕೊಡುತ್ತೆ ಅದು, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ಪುಟಾಣಿ ಚಟ್ನಿ ಮಾಡ್ಕೊಳ್ಳೋಣ. ಪುಟಾಣಿಗೂ ನಾನು ಇಲ್ಲಿ ಟೂ ಫಿಫ್ಟಿ ಗ್ರಾಮಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಉಪ್ಪು, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಸಕ್ಕರೆನೂ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಪುಟಾಣಿ ಚಟ್ನಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಗುರೆಳ್ಳು ಚಟ್ನಿಯನ್ನು ಮಾಡ್ಕೊಳ್ಳೋಣ. ನಾವು ಹುರಿದಿಟ್ಕೊಂಡಿರುವ ಐಟಮ್ಗಳೆಲ್ಲ ತಣ್ಣಗಾಗಿರ್ತಾವು ಅಷ್ಟರೊಳಗೆ, ಹಾಗಾಗಿ ಒಂದೊಂದಾಗಿ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇದಕ್ಕೂ ಕೂಡ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕರಿಬೇವು ಸೊಪ್ಪು, ಅಚ್ಚ ಖಾರದ ಪುಡಿ ಮತ್ತು ಸಕ್ಕರೆ ಸ್ವಲ್ಪ ಹಾಕಿ ಇದನ್ನು ಕೂಡ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇದು ಕೂಡ ಗುರೆಳ್ಳು ಚಟ್ನಿ, ಹುಚ್ಚೆಳ್ಳು ಚಟ್ನಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಅಗಸೆ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಸಕ್ಕರೆ, ಕರಿಬೇವು ಸೊಪ್ಪು ಹಾಕಿ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಳೋದು. ಅಗಸೆ ಗುರೆಳ್ಳು ಬಹಳ ಹೆಲ್ತಿ, ಭಾಳ ಚಲೋ ಅಂತ ಹೇಳ್ತಾರೆ. ಇದು ಕೂಡ ರೆಡಿ ಆಯಿತು. ಈಗ ಕೊಬ್ಬರಿ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಕೊಬ್ಬರಿಗೂ ಕೂಡ ಸೇಮಾಗಿ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಸಕ್ಕರೆ, ಅಚ್ಚ ಖಾರದ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಸೇಮ್ ಮೆಜರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಶೇಂಗಾ ಚಟ್ನಿ ಮಾಡುವಾಗ ಮಾತ್ರ ಇದನ್ನು ಸಪ್ರೇಟಾಗಿ ತೊಗೊಳ್ಬೇಕಾಗತ್ತೆ. ಮಿಕ್ಕ ಚಟ್ನಿ ಎಲ್ಲ ಒಂದರಲ್ಲೇ ಸೇರಿಸಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿದ್ರಲ್ಲ, ಈಗ ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಯಿತು. ಈ ಥರ ಐದೈದು ವಿಧವಾಗಿ ಮನೆಯಲ್ಲಿ ಮಾಡ್ಕೊಂಡು ಇಟ್ಕೊಂಡ್ರೆ ಬಿಸಿ ಅನ್ನ ಜೊತೆ ತುಪ್ಪ ಈ ಥರ ಚಟ್ನಿ ಹಾಕ್ಕೊಂಡು ತಿಂದರೆ ಏನು ಅದ್ಭುತ ರುಚಿ ರೀ ಅದು. ಹಾಗೆ ಬಿಸಿ ಬಿಸಿ ರೊಟ್ಟೆ ಜೊತೆನೂ ಇದು ಚಟ್ನಿ, ತುಪ್ಪ ಅಥವಾ ಬೆಣ್ಣೆ ಹಚ್ಕೊಂಡು ತಿಂದರೆ ಇನ್ನೂ ರುಚಿ ಸಖತ್ತಾಗಿರುತ್ತೆ. ನೀವು ಕೂಡ ಇದನ್ನು ರೆಸಿಪಿನ ಟ್ರೈ ಮಾಡಿ ಈ ಥರ ಈ ಚಟ್ನಿಗಳನ್ನು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರೆಸಿಪಿಯಲ್ಲಿ ನಾನು ಇದೇ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.